ಇಪ್ಪತ್ತಾರು ರಫೇಲ್ ಮೆರೈನ್ ಫೈಟರ್ ಜೆಟ್ ಖರೀದಿಗೆ ಭಾರತ ಸಜ್ಜು. ಇದುವರೆಗೆ ಅತಿದೊಡ್ಡ ಫೈಟರ್ ಜೆಟ್ ಒಪ್ಪಂದಕ್ಕೆ ಕೇಂದ್ರ ಅಸ್ತು. ಭಾರತೀಯ ನೌಕಾಪಡೆಗೆ ಸಿಗಲಿದೆ ಇನ್ನಷ್ಟು ಶಕ್ತಿ. ಇದುವರೆಗಿನ ಅತಿದೊಡ್ಡ ಫೈಟರ್ ಜೆಟ್ ಖರೀದಿಗೆ ಸಂಬಂಧಿಸಿದ ಪ್ರಸ್ತಾವನೆಗೆ ರಾಜನಾಥ್ ಸಿಂಗ್ ನೇತೃತ್ವದ ಭದ್ರತೆಯ ಕುರಿತು ಸಚಿವ ಸಂಪುಟ ಅನುಮೋದನೆಯನ್ನು ನೀಡಿದೆ. ಈ ಪ್ರಸ್ತಾಪದಡಿ ರಕ್ಷಣಾ ಸಚಿವಾಲಯವು ಭಾರತೀಯ ನೌಕಾಪಡೆಗಾಗಿ ಫ್ರಾನ್ಸ್ನಿಂದ ಇಪ್ಪತ್ತಾರು ರಫೇಲ್ ಮೆರೈನ್ ಫೈಟರ್ ಜೆಟ್ಗಳನ್ನು ಖರೀದಿ ಮಾಡಲಿದೆ. ಬರೋಬ್ಬರಿ ಅರವತ್ತ್ ಮೂರು ಸಾವಿರ ಕೋಟಿ ರೂಪಾಯಿಗಳಿಗೂ ಹೆಚ್ಚು ಮೌಲ್ಯದ ಒಪ್ಪಂದ ಇದಾಗಿದ್ದು, ಸಹಿ ಬಿದ್ದ ಐದು ವರ್ಷಗಳ ನಂತರ ಫ್ರಾನ್ಸ್ನಿಂದ ಇಪ್ಪತ್ತೆರಡು ಸಿಂಗಲ್ ಸೀಟರ್ ಮತ್ತು ನಾಲ್ಕು ಅವಳಿ ಸೀಟರ್ ರಫೇಲ್ ಮೆರೈನ್ ಜೆಟ್ಗಳು ಭಾರತಕ್ಕೆ ಆಗಮಿಸಲಿವೆ. ಜೊತೆಗೆ ಫ್ಲೀಟ್ ನಿರ್ವಹಣೆ, ಲಾಜಿಸ್ಟಿಕಲ್ ಬೆಂಬಲ, ಸಿಬ್ಬಂದಿ ತರಬೇತಿ ಹಾಗೂ ಆಫ್ಸೆಟ್ ಬಾಧ್ಯತೆಗಳ ಅಡಿಯಲ್ಲಿ ಸ್ಥಳೀಯ ಉತ್ಪಾದನಾ ಘಟಕಗಳ ಸ್ಥಾಪನೆಯನ್ನು ಕೂಡ ಒಪ್ಪಂದ ಒಳಗೊಂಡಿದೆ. ಈಗಾಗಲೇ ಭಾರತೀಯ ವಾಯುಪಡೆಯು ತನ್ನ ಅಂಬಾಲಾ ಮತ್ತು ಹಶಿಮಾರಾ ನೆಲೆಗಳಲ್ಲಿ ಮೂವತ್ತಾರು ರಫೇಲ್ ಜೆಟ್ಗಳನ್ನು ನಿರ್ವಹಿಸುತ್ತಿದ್ದು, ಇನ್ನು ಐದು ವರ್ಷಗಳಲ್ಲಿ ಭಾರತೀಯ ನೌಕಾಪಡೆ ಕೂಡ ರಫೇಲ್ ಮೆರೈನ್ ಫೈಟರ್ ಜೆಟ್ ನಿರ್ವಹಣೆಗೆ ಸಜ್ಜಾಗುತ್ತಿದೆ.